ಎಲ್ಲ ದೊಡ್ಡ ವ್ಯಕ್ತಿಗಳು ಒಂದು ತಿಂಗಳು ಬಡವರ ರೀತಿ ಬದುಕಬೇಕು. ಆಗ ನಮಗೆ ಬಡವರ ಕಷ್ಟ ಗೊತ್ತಾಗ್ತದೆ ಮತ್ತು ಬಡವನ ರೀತಿ ಹೊಲದಲ್ಲಿ ಬಿತ್ತು ಉಳುಮೆ ಮಾಡಿ ಬಡವರ ಕಷ್ಟವನ್ನು ಅರಿತು ಪರಿಹರಿಸಬೇಕು. ಬಹಳ ಇವೆ, ಅದರಿಂದ ಮಳೆಗಾಲದಲ್ಲಿ ಸೊಳ್ಳೆ ಕಾಟ ಜಾಸ್ತಿ, ಇದರಿಂದ ಜನರಿಗೆ ರೋಗಗಳು ಬರ್ತವೆ. ಅದಕ್ಕಾಗಿ ತೆರೆದ ಚರಂಡಿಗಳನ್ನು ಮುಚ್ಚಬೇಕು. ನಮ್ಮ ಊರಿನ ಜನರಿಗೆ ಮನೆ ಕಟ್ಟಲು ಸರ್ಕಾರದಿಂದ ಹಣ ಬರುತ್ತಿಲ್ಲ, ಹಾಗಾಗಿ ಜನರಿಗೆ ಸರ್ಕಾರದಿಂದ ಹಣ ಬೇಗನೆ ಬರುವ ಹಾಗೆ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಒಬ್ಬ ವಿದ್ಯಾರ್ಥಿಯ ಒಂದು ಆಲೋಚನೆ ಸರ್ ಇದು. Thank you, ತುಂಬಾ ಚೆನ್ನಾಗಿ ಪ್ರಶ್ನೆ ಕೇಳಿದಿರಿ. ಇನ್ನೊಬ್ಬ ವಿದ್ಯಾರ್ಥಿ ಬರೆದಿದ್ದಾರೆ ಇಲ್ಲಿ, ನಾವು ದಾರಿಯಲ್ಲಿ ಓಡಾಡುವಾಗ ರೋಡಿನ ಅಕ್ಕಪಕ್ಕದಲ್ಲಿ, ಅಂದ್ರೆ ರೋಡಿನ ಬದಿ ಆ, ತಿಪ್ಪೆ ಇರ್ತದೆ ಮತ್ತು ಅಲ್ಲಿ ಕಸ ಹಾಕ್ತಾರೆ, ಸತ್ತ ಪ್ರಾಣಿಗಳನ್ನ ಬಿಸಾಡ್ತಾರೆ, ಅಲ್ಲಿ ವಾಸನೆ ಬರ್ತದೆ. ಅದು ಯಾವುದು ಆಗಬಾರದೆಂದರೆ ಸರ್ಕಾರವು ರೋಡಿನ ಬದಿ ಗಿಡಗಳನ್ನು ನೆಟ್ಟು ಅವುಗಳ ಸುತ್ತ ಒಂದು ತಂತಿಯನ್ನ ಕಟ್ಟಿ ಬರೀ ವಿದ್ಯಾರ್ಥಿಗಳಿಗೆ ಆ, ಅಷ್ಟೇ ಓಡಾಡ್ಲಿಕ್ಕೆ ದಾರಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಹಾ ಸರ್, ಇನ್ನೊಂದು ಇನ್ನೊಂದು ನೋಡಿ ಸರ್, ಅವರ ಅವರ ಮನ್ಸಲ್ಲಿ ಅನ್ಸಿರೋದು ಹೇಳ್ತೇನೆ. ಈ ವಿಚಾರವು ನನಗೆ ಸರಿಯೋ ತಪ್ಪೋ ಗೊತ್ತಿಲ್ಲ, ಈ ವಿಚಾರವು ನನಗೆ ಸರಿಯೋ ತಪ್ಪೋ ಗೊತ್ತಿಲ್ಲ, ಆದ್ರೂ ಹೇಳ್ತೇನೆ. ಎಲ್ಲ ದೊಡ್ಡ ವ್ಯಕ್ತಿಗಳು ಎಲ್ಲ ದೊಡ್ಡ ವ್ಯಕ್ತಿಗಳು ಒಂದು ತಿಂಗಳು ಬಡವರ ರೀತಿ ಬದುಕಬೇಕು. ಎಲ್ಲ ದೊಡ್ಡ ವ್ಯಕ್ತಿಗಳು ಒಂದು ತಿಂಗಳು ಬಡವರಾಗಿ ಬದುಕಬೇಕು ಮತ್ತು ಆಗ ನಮಗೆ ಬಡವರ ಕಷ್ಟ ಗೊತ್ತಾಗ್ತದೆ ಮತ್ತು ಬಡವನ ರೀತಿ ಹೊಲದಲ್ಲಿ ಬಿತ್ತು ಉಳುಮೆ ಮಾಡಿ ಬಡವರ ಕಷ್ಟವನ್ನು ಅರಿತು ಪರಿಹರಿಸಬೇಕು. ಈ ವಿಚಾರ ಸರಿಯೋ ತಪ್ಪೋ ನನಗೆ ಗೊತ್ತಿಲ್ಲ. ಮೈಕ್ ಹಿಡಿದ್ರು ನನಗೇನು ಗೊತ್ತಾಗ್ತಾ ಇಲ್ಲ, ಕೂತಿರೋ ಸರ್ಗ್ ಗೊತ್ತಾಗ್ತದೆ, ಅದಕ್ಕೆ ಉತ್ತರ ಅವ್ರು ಕೊಡ್ತಾರೆ. ನಮ್ಮ ದೇಶದಲ್ಲಿ ಎಲ್ಲ ಗ್ರಾಮಗಳಲ್ಲಿ ಸರ್ಕಾರವು ಜನರಿಗೆ ತಂದ ಕಾಯ್ದೆಗಳನ್ನ ಅನುಭವಿಸಲು ಸಾಧ್ಯವಾಗ್ತಿಲ್ಲ. ಯಾಕಂದ್ರೆ ಸರ್ಕಾರದ ಎಂಪ್ಲಾಯಿಗಳು ಬಡವರಿಂದ ಲಂಚಗಳನ್ನು ತೆಗೆದುಕೊಳ್ತಾರೆ, ಅದು ನಿಲ್ಬೇಕು. ಅಪ್ಪ ದೊಡ್ಡನ್ ಕಣಪ್ಪ, ನೀನ್ ಯಾರು ಬರ್ದಿದ್ಯಾ? ನಂತರದ ವಿದ್ಯಾರ್ಥಿ ಬರೆದಿದ್ದಾರೆ, ನಮ್ಮ ಶಾಲೆಯಲ್ಲಿ ಕೆಲವೊಂದು ಬಾರಿ ನೀರಿನ ಅಭಾವ ಉಂಟಾಗ್ತದೆ. ಎರಡು ದಿನ ನೀರು ಬಂದ್ರೆ ಮೂರನೇ ದಿನ ನೀರು ಬರೋದಿಲ್ಲ. ಶಾಲೆಯಲ್ಲಿ ಶಿಕ್ಷಕರು ಪಾಠ ಮಾಡುವಾಗ ಹಲವು ಟ್ರ್ಯಾಕ್ಟರ್ ಹೋಗುವಾಗ ಅಥವಾ ಶಾಲೆಯ ಪಕ್ಕದ ಹೊಲವನ್ನು ಸ್ವಚ್ಛಗೊಳಿಸುವಾಗ ಅವರು ಹಾಡುಗಳನ್ನು ಹಾಕುವುದು, ಇದರಿಂದ ಮಕ್ಕಳ ಪಾಠವನ್ನು ಬಿಟ್ಟು ಹಾಡಿನ ಕಡೆಗೆ ಗಮನ ಕೊಡ್ತಾರೆ. ಹಾ
ಇದು ಸತ್ಯವಾದ ನಿಜ ಅದಕ್ಕೆ ಅದು ಈಗ ಆಲ್ರೆಡಿ ಟ್ರ್ಯಾಕ್ಟರ್ ಒಳ್ಳೊಳ್ಳೆ ಆಡುಗಳು, ಒಳ್ಳೊಳ್ಳೆ ಆಡುಗಳು ಬರ್ತವೆ. ಅದು ಇಡೀ ತೂಕ ಪಾಸ್ ಆಗುತ್ತೆ.
ನಿಮ್ಮ ಪಾಠ ಅವರಿಗೆ ಜೋಗುಳಾಡ್ದಂಗೆ ಆಗುತ್ತೆ ಅವಾಗ.
ಇದು ಸತ್ಯವಾದ ನಿಜ.
ಶಾಲಾ ವಲಯ ನಿಧಾನವಾಗಿ ಚಲಿಸಿ ಎಂದು ಫಲಕವನ್ನು ಶಾಲೆಯ ಮುಂದೆ ಹಾಕಿಸುವುದು. ನಮ್ಮ ಶಾಲೆಗೆ ಒಂದು ಭೋಜನಾಲಯವನ್ನು ನೀಡುವುದು. ಗ್ರಂಥಾಲಯಕ್ಕೆ ಇನ್ನೂ ಹೆಚ್ಚಿನ ಪುಸ್ತಕ ಕೊಡುವುದು. ಕಾರೆಗ್ನೂರು ಸಮಸ್ಯೆಗಳು. ನಮ್ಮ ಗ್ರಾಮದಲ್ಲಿ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಚಿಕಿತ್ಸೆ ದೊರೆಯುವುದಿಲ್ಲ. ಇದರಿಂದಾಗಿ ಬೇರೆ ಊರಿಗೆ ಹೋಗಬೇಕಾಗುತ್ತದೆ. ನಮಗೆ ಒಂದು ಆಸ್ಪತ್ರೆ ಬೇಕಾಗುತ್ತದೆ. ಡಯಾಲಿಸಿಸ್, ಕ್ಯಾನ್ಸರ್ ಮುಂತಾದವು. ನಮ್ಮ ಊರಿನಲ್ಲಿ ಗ್ರಂಥಾಲಯ ಇದೆ. ಅದಕ್ಕೆ ಕಂಪ್ಯೂಟರ್, ಜೆರಾಕ್ಸ್, ಪ್ರಿಂಟರ್ ಬೇಕಾಗುತ್ತದೆ ಹಾಗೂ ಕೇರಂ, ಚೆಸ್ ಮುಂತಾದ ಆಟಿಕೆಗಳು ಬೇಕು. ನಮ್ಮ ಶಾಲೆಯಲ್ಲಿ ಎಂಟು ಬಿ ವಿದ್ಯಾರ್ಥಿಗಳಿಗೆ ಕೊಠಡಿ ಇಲ್ಲ. ಇದರಿಂದಾಗಿ ನಾವು ಪಿ ಇ ಕೊಠಡಿಯಲ್ಲಿದ್ದೇವೆ. ನಮಗೆ ಒಂದು ಕೊಠಡಿ ಬೇಕು ಎಂದು ಮನವಿ. ನಮ್ಮ ಶಾಲೆಯ ಮುಂದೆ ಮತ್ತೊಬ್ಬ ವಿದ್ಯಾರ್ಥಿ ಬರೆದಿರುವಂತದ್ದು, ನಮ್ಮ ಶಾಲೆಯ ಮುಂದೆ ವಾಹನ ಚಲಿಸುವ ಕಾರಣ ಅದರ ಶಬ್ದವು ಮತ್ತು ಟ್ರ್ಯಾಕ್ಟರ್ನಲ್ಲಿ ಫಿಲ್ಮ್ ಹಾಡುಗಳನ್ನು ಹಾಕುವ ಕಾರಣ ಮಕ್ಕಳು ಅದರ ಕಡೆಗೆ ಗಮನ ಕೊಡ್ತಾರೆ. ನಮ್ಮ ಊರಿನಲ್ಲಿ ತಿಪ್ಪೆಗಳನ್ನು ಮನೆಯ ಮುಂದೆ ಹಾಕ್ತಾರೆ. ಅದರಿಂದ ಊರಿನ ಜನರಿಗೆ ಬಹಳ ತೊಂದರೆ ಆಗ್ತಿದೆ. ನಮ್ಮ ಊರಿನಲ್ಲಿ ಒಂದು ತಿಂಗಳಿಗೆ ಅಥವಾ ಎರಡು ತಿಂಗಳಿಗೊಮ್ಮೆ ಚರಡಿಯನ್ನು ಸ್ವಚ್ಛ ಮಾಡಿಸಬೇಕು, ಇಲ್ದಿದ್ರೆ ಸೊಳ್ಳೆಗಳು ಬಹಳ ಆಗ್ತವೆ. ನಮ್ಮ ಶಾಲೆಯಲ್ಲಿ ಒಂದು ನೃತ್ಯ ವೇದಿಕೆ ಬೇಕಾಗಿದೆ ಮತ್ತು ಅಲ್ಲಿ ಬಿಸಿಲು ಜಾಸ್ತಿ ಇರುವ ಕಾರಣ ನಮಗೆ ಮೇಲ್ಛಾವಣಿ ಅವಶ್ಯಕತೆ ಇದೆ. ನಮ್ಮ ಶಾಲೆಯಲ್ಲಿ ಕ್ರೀಡಾಕೂಟದಲ್ಲಿ ಕ್ರೀಡಾಂಗಣದಲ್ಲಿ ಭತ್ತವನ್ನು ರಾಶಿ ಮಾಡ್ತಾರೆ. ಅದರಿಂದ ನಮಗೆ ಆಟವಾಡಲು ತೊಂದರೆ ಆಗ್ತಿದೆ. ನಮ್ಮ ಊರಿನಲ್ಲಿ ಅಂದ್ರೆ ಕತ್ಲಗೆರೆ ಗ್ರಾಮದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಪಿ ಟೀಚರ್ ಇರುವುದಿಲ್ಲ. ಕಾರಣ ಮಕ್ಕಳಿಗೆ ಕ್ರೀಡೆಯಲ್ಲಿ ಆಡುವ ಆಡುವುದು ಅವರಿಗೆ ಅವಕಾಶ ಸಿಗ್ತಿಲ್ಲ. ಆದ ಕಾರಣ ಈ ಶಾಲೆಯಲ್ಲಿ ಪಿ ಟಿ ಟೀಚರ್ ಅವಶ್ಯಕತೆ ಇದೆ. ನಮ್ಮ ಶಾಲೆಯಲ್ಲಿ ಬಾಲಕರಿಗೆ ಶೌ ಶೌಚಾಲಯ ಇಲ್ಲದಿರುವ ಕಾರಣ ಅವರಿಗೆ ಒಂದು ಶೌಚಾಲಯ ಬೇಕಾಗಿದೆ. ನಮ್ಮ ಶಾಲೆಯು ಮುಗಿದ ನಂತರ ಎಲ್ಲರೂ ಹೋದ ಮೇಲೆ ಅಲ್ಲಿಗೆ ಜನರು ಬಂದು ಜೂಜು ಮತ್ತು ಡ್ರಿಂಕ್ಸ್ ಅನ್ನು ಮಾಡ್ತಾರೆ ಮತ್ತು ಕುಡಿತದ ಬಾಟಲಿಯನ್ನು ಅಲ್ಲಿಯೇ ಬಿಸಾಡ್ತಾರೆ. ಇದರ ಕಾರಣದಿಂದಾಗಿ ಮಕ್ಕಳಿಗೆ ತೊಂದರೆ ಆಗ್ತಿದೆ. ನಮ್ಮ ಶಾಲೆಗೆ ತೋಟಗಾರಿಕೆ ಉಪಕರಣಗಳು ಮತ್ತು ಕ್ರೀಡೆಯ ಉಪಕರಣಗಳು ನಮಗೆ ಬೇಕಾಗಿದೆ.
ಎಲ್ಲರಿಗೂ ಶುಭೋದಯ. ಇವತ್ತಿನ ಈ ಕಾರ್ಯಕ್ರಮವನ್ನು ಸ್ವಚ್ಛ ಭಾರತ್ ಅಭಿಯಾನದ ವಿಚಾರದ ಬಗ್ಗೆ ಚರ್ಚೆ ಮಾಡೋಣ. ಎಲ್ಲ ಗ್ರಾಮಸ್ಥರಲ್ಲಿ ಒಂದು ವಿನಂತಿ, ಕಸ ವಿಲೇವಾರಿ ಬಾಕಿ ಮೊತ್ತವು ಬಂದಿರುವುದಿಲ್ಲ. ಎಲ್ಲ ಗ್ರಾಮಸ್ಥರು ನೀಡಬೇಕು ಎಂದು ವಿನಂತಿ ಮಾಡಿಕೊಳ್ಳುತ್ತೇನೆ.
ಮೇಡಮ್ ಅವರೇ, ಎಲ್ಲರನ್ನ ಸೇರ್ಸ್ಕೊಂಡು ಮಾತಾಡಬೇಡ್ರಿ. ನಾವು ಕಸದ ವಿಲೇವಾರಿ ಹಣವನ್ನು ಕೊಟ್ಟಿದ್ದೇವೆ.
ಮೇಡಮ್, ಏ ನೀನು ಕಸದ ಹಣ ಕೊಟ್ಟಿದ್ದೀಯಾ, ಅದಕ್ಕೆ ನೀನು ಮಾತನಾಡ್ತಿದ್ದೀಯಾ. ನಾನು ಕಸ ಹಾಕೋದಿಲ್ಲ, ಹಾಕಿ ಇಲ್ಲ, ಹಾಗಾಗಿ ನಾನು ಕಸದ ಹಣ ಕೊಡೋದಿಲ್ಲ.
ಏ ಇಲ್ಲ ನೋಡಿ, ಇದು ನನ್ನ ಮನೆ ಸಮಸ್ಯೆ ಅಲ್ಲ, ನಿಮ್ಮ ಗ್ರಾಮದ ಸಮಸ್ಯೆ. ನಿಮ್ಮ ಗ್ರಾಮ ರೋಗಮುಕ್ತವಾಗಿ ಹಾಗೂ ಸ್ವಚ್ಛವಾಗಿ ಇರಬೇಕು ಎಂದರೆ ನೀವು ಕಸದ ವಿಲೇವಾರಿ ಹಣವನ್ನು ಕೊಡಲೇಬೇಕು. ಇದು ಸರ್ಕಾರದ ಆದೇಶವಾಗಿರುತ್ತದೆ ಸರ್.
ಆಯ್ತು ಮೇಡಮ್, ನೀವು ಹೇಳಿದ ಹಾಗೆ ಆಗ್ಲಿ. ನಮ್ಮ ಊರಿನ ಸುತ್ತಮುತ್ತಲು ತಿಪ್ಪೆಗಳು ಮತ್ತು ದನಕರುಗಳನ್ನು ಊರಿನ ರಸ್ತೆಯ ಬದಿಯಲ್ಲೇ ಕಟ್ಟುತ್ತಿದ್ದಾರೆ. ಇದು ನಿಮ್ಮ ಗ- ಗಮನಕ್ಕೆ ಬಂದಿದೆಯೋ ಇಲ್ಲವೋ ಗೊತ್ತಿಲ್ಲ, ಮೆಂಬರ್ಗಳ ಗಮನಕ್ಕೂ ಬಂದಿದೆಯೋ ಇಲ್ಲವೋ ಗೊತ್ತಿಲ್ಲ. ಆದರೆ ದುಡ್ಡು ಕೊಡಿ ಅಂತ ಮಾತ್ರ ಕೇಳ್ತೀರಿ. ಇದಕ್ಕೆ ನೀವೇನ್ ಹೇಳ್ತೀರಿ?
ಇಲ್ಲ ಸರ್, ನಾವು ಅವರನ್ನು ಕೇಳಿದ್ದೀವಿ, ಹೇಳಿದ್ದೀವಿ. ಅವರು ಒಬ್ಬೊಬ್ಬರು ಒಂದೊಂದು ಕಾರಣ ಹೇಳ್ತಾರೆ. ಅವರು ದನ ಕಟ್ಟೋಕೆ, ತಿಪ್ಪೆ ಹಾಕೋಕೆ ಜಾಗ ಇಲ್ಲ ಅಂತ ನನ್ನ ಹತ್ರ ಅವರ ಅವರ ಅಳಲನ್ನು ತೋಡ್ಕೊಂಡ್ರು. ಅದಕ್ಕೆ ನಾನು ಅವರಿಗೆ ಸ್ವಲ್ಪ ಕಾಲಾವಕಾಶ ಕೊಟ್ಟಿದ್ದೇನೆ. ಅವರು ಆ ಕಾಲ ಮುಗಿಯೋದ್ರೊಳಗೆ ತೆಗಿಲಿಲ್ಲ ಅಂದ್ರೆ ನಾನು ಅವರಿಗೆ ಕಾನೂನು ಕ್ರಮ ಕೈಗೊಳ್ತೀನಿ ಸರ್.
ಮೇಡಮ್ ಅವರೇ, ಅದೊಂದೇ ಅಲ್ಲ, ಮನೇಲೆ ಶೌಚಾಲಯ ಇದ್ದರೂ ಹೊರಗಡೆ ಬಂದು ಬಹಿರ್ದೆಸೆಗೆ ಬರುತ್ತಾರಲ್ಲ, ಅವ್ರನ್ನ ಮೊದಲು ನಿಲ್ಲಿಸಿ. ಏಕೆಂದರೆ ನಮ್ಮ ಮನೆ ಸುತ್ತಮುತ್ತಲು ಗಬ್ಬುನಾಥ ಹೊಡಿತಿರುತ್ತದೆ. ಅವ್ರ ಮನೇಲೆ ಶೌಚಾಲಯ ಇದ್ದರೂ ಬಳಸ್ತಿದ್ರೆ ಅದನ್ನ ಕೆಡಿಸ್ಬಿಡಿ, ಇಲ್ಲಾಂದ್ರೆ ಕಟ್ಟಿಸ್ಕೊಡಿ.
ಆಯ್ತು, ನೀವು ಹೇಳಿದಂತೆ ಸ್ವಚ್ಛತೆಗೆ ಸಂಬಂಧಪಟ್ಟ ಎಲ್ಲ ಕ್ರಮಗಳನ್ನು ಕೈಗೊಳ್ತೇನೆ. ಎಲ್ಲ ಗ್ರಾಮಸ್ಥರು ಸ್ವಚ್ಛತಾ ಶುಲ್ಕವನ್ನು ಕೊಟ್ಟು ನಮಗೆ ಸಹಕರಿಸಬೇಕು ಎಂದು ಕೇಳಿಕೊಳ್ಳುತ್ತೇನೆ.
ಒಂದ್ ನಿಮಿಷ ಮೇಡಮ್, ಹಾಗೇನೆ ನೀರಿನ ಕಂದಾಯ, ಮನೆ ಕಂದಾಯವನ್ನು ಕೊಡಲು ಹೇಳಿ.
ಮೈಕ್ ಮೈಕ್ ಇಟ್ಕೊಳ, ಮೈಕ್ ಇಟ್ಕ.
ಜವಾನರಿಗೆ, ನೀರ್ಗಂಟಿಗಳಿಗೆ ಇನ್ನೂ ಸಂಬಳ ಕೊಟ್ಟಿಲ್ಲ. ನೀರಿನ ಕಂದಾಯ, ಮನೆ ಕಂದಾಯ ಕೇಳಕ್ ಬರುತ್ತೆ, ಒಂದ್ ನಿಮಿಷ ನೀರ್ ಹೆಚ್ಚಿಗೆ ಬಿಡಕ್ ಬರಲ್ಲ. ನಿಮ್ಗೆ ಯಾಕೆ ಕೊಡ್ಬೇಕು ನಾವ್ ದುಡ್ಡು?
ಸುನೀಷ, ಮೈಕ್ ಕೊಡೋ.
ಆಯ್ತು, ಒಳ್ಳೆ ವಿಚಾರಕ್ಕೆ ಬಂದಿದ್ದೀರಾ. ಈಗ ನಮ್ಮಲ್ಲಿ ನೀರು ಎಷ್ಟು ಕೊಡೋಕೆ ಸಾಧ್ಯನೋ ಅಷ್ಟು ಕೊಟ್ಟಿದ್ದೇವೆ. ನಮ್ಮ ಶಕ್ತಿ ಮೀರಿ ಸಹ ಕೊಟ್ಟಿದ್ದೇವೆ.
ಒಂದ್ ನಿಮಿಷ ಮೇಡಮ್, ನೀವ್ ಹೇಗೆ ಸಮರ್ಪಕವಾಗಿ ನೀರನ್ನು ಕೊಟ್ಟಿದ್ದೀರಿ ಅಂತ ಹೇಳ್ಕೊಂತೀರಿ? ಎ- ಎಲ್ಲಿ ನೀರ್ ಬೇಡವೋ ಅಲ್ಲಿ ಸುಮ್ಮನೆ ಹರಿತಾ ಇರುತ್ತೆ, ಎಲ್ಲಿ ನೀರ್ ಬೇಕೋ ಅಲ್ಲಿ ಬರೋದೇ ಇಲ್ಲ. ಇದಕ್ ನೀವ್ ಏನ್ ಹೇಳ್ತೀರಿ?
ಆಯ್ತು ಸರ್, ಈ ಸಮಸ್ಯೆ ಬಗೆಹರಿಸಲು ಸರ್ಕಾರ ಒಂದು ಒಳ್ಳೆ ಯೋಜನೆಯನ್ನು ಹಾಕಿಕೊಂಡಿದೆ. ಅದು ಏನಪ್ಪಾ ಅಂದ್ರೆ ಸಿಟಿಯಲ್ಲಿ ಜಲಸಿರಿ ಯೋಜನೆ ಅಂತ, ಗ್ರಾಮದಲ್ಲಿ ಜೆ ಜೆ ಎಂ ಅಂದ್ರೆ ಜಲ ಜೀವನ್ ಮಿಷನ್ ಎಂಬ ಯೋಜನೆಯನ್ನು ಜಾರಿಗೆ ತಂದಿದೆ. ಇದರ ಉದ್ದೇಶ ಏನಪ್ಪಾ ಅಂದ್ರೆ ಹರಿಯೋ ನೀರನ್ನ ಪ್ರತಿಯೊಂದು ಮನೆಗೂ ಸಮರ್ಪಕವಾಗಿ ಇಪ್ಪತ್ನಾಲ್ಕು ಇಂಟು ಏಳು ಗಂಟೆ ಕೊಡುವುದು. ಇದರಿಂದ ನಿಮಗೆ ಕ್ಲೋರೈಡ್ ಮುಕ್ತ ನೀರು ಸಿಗುತ್ತೆ ಸರ್. ಇದರ ಜೊತೆಗೆ ನಾವು ಮೀಟರ್ ಅನ್ನು ಕೂಡ ಅಳವಡಿಸಿದ್ದೇವೆ. ನೀವು ಎಷ್ಟು ನೀರನ್ನು ಬಳಸುತ್ತೀರೋ ಅಷ್ಟು ಮೊತ್ತವನ್ನು ನಮಗೆ ಕೊಡಬೇಕಾಗುತ್ತದೆ ಸರ್.
ಒಂದ್ ನಿಮಿಷ ಮೇಡಮ್, ಎಷ್ಟು ಮೀಟರ್ ಹೊಡುತ್ತೋ ಅಷ್ಟು ನಮ್ಮ ಕೈಲಿ ದುಡ್ಡು ಕೊಡೋಕ್ಕಾಗೋದಿಲ್ಲ. ನೀವು ನೀರನ್ನು ದುಡ್ಡು ಕೊಟ್ಟು ತರ್ತೀರಾ ಇಲ್ವಾ ತಾನೆ? ತಿಂಗಳಿಗೆ ಎಷ್ಟು ಅಂತ ನೀವು ನಿಗದಿ ಮಾಡಿ, ನಾವು ಅಷ್ಟು ಹಣ ಕೊಡ್ತೀವಿ.
ಸರ್, ಈಗಿನ್ನೂ ಒಬ್ಬ ವ್ಯಕ್ತಿ ನೀರನ್ನು ಸಮರ್ಪಕವಾಗಿ ಬಿಟ್ಟಿಲ್ಲ ಅಂತ ನನ್ನ ಹತ್ರ ಹೇಳ್ಕೊಂಡ್ರು. ಈಗ ಈ ಯೋಜನೆ ಮುಖಾಂತರ ನಿಮಗೆ ಇಪ್ಪತ್ನಾಲ್ಕು ಗಂಟೆ ನೀರು ಸಿಗುತ್ತೆ ಸರ್. ದುಡ್ಡು ಕೊಡೋಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಿದ್ದೀರಲ್ಲ ಸರ್, ಇದರಿಂದ ನಿಮಗೆ ಉಪಯೋಗ ತುಂಬಾ ಇದೆ ಸರ್. ಇದನ್ನ ನಾವು ಅಳ ಅಳವಡಿಸಿರುವುದು ನೀರು ಪೋಲಾಗಬಾರದು ಅಂತ ಸರ್.
ನೀವು ಮೀಟರ್ ತೆಗೆದೇ ಇದ್ರೆ ನಿಮ್ಮ ನೀರು ನಮಗೆ ಬೇಡ ಮೇಡಮ್.
ಮೇಡಮ್, ನೀರ್ ಬೇಡ ಅಂತ ವ್ಯಕ್ತಿನ ಬಿಟ್ಬಿಡಿ. ನಮ್ ನೀರ್ ಕೊಡೋದಾದ್ರೆ ನಾವ್ ನಮ್ ಒಪ್ಪಿಗೆ ಇದೆ.
ಮೇಡಮ್, ಅವರ ಅವರ ಲೈನಿಗೆ ಬೇಕಾದ್ರೆ ನೀವು ನೀರ್ ಹಾಕಿ, ನಮ್ಮ ನಮ್ಮ ಹಟ್ಟಿಗೆ ನೀವು ನೀರ್ ಬಿಡಕ್ ಬಂದ್ರೆ ನಾವು ಹಾಕೋ ಪೈಪ್ ಲೈನ್ ಹಾಕೋರ್ನು ಬಿಡಲ್ಲ, ಹಾಕೋದಕ್ಕೂ ಬಿಡಲ್ಲ.
ಏನಾಗುತ್ತಾ ನಾವು ನೋಡ್ಕೊಂತೀವಿ ಮೇಡಮ್.
ನಮಗೆ ನೀರ್ ಬೇಕಷ್ಟೇ ಮೇಡಮ್.
ನಮಗೆ ನೀರ್ ಬೇಡ ಮೇಡಮ್.
ನಮಗೆ ನೀರ್ ಬೇಕು ಮೇಡಮ್. ನಮಗೆ ನೀರ್ ಬೇಕು ಮೇಡಮ್.
ನಿಲ್ಸಿ ಸರ್, ನಿಲ್ಸಿ. ದಯವಿಟ್ಟು ಗಲಾಟೆ ಮಾಡಬೇಡಿ. ಇದು ಗ್ರಾಮ ಸಭೆ, ಇದ್ರ ಉದ್ದೇಶನ ಅರ್ಥ ಮಾಡ್ಕೊಳ್ಳಿ ಸರ್. ಈ ಯೋಜನೆ ನಿಮಗೆ ತುಂಬಾ ಉಪಯುಕ್ತವಾಗಿದೆ. ಇವರಷ್ಟೇ ಚರ್ಚೆ ಮಾಡ್ತಿದ್ದಾರೆ, ನೀವೇನು ಚರ್ಚೆ ಮಾಡ್ತಿಲ್ಲ? ನೀವು ಗ್ರಾಮಸ್ಥರಲ್ವಾ, ನಿಮ್ಮ ಅಭಿಪ್ರಾಯ ತಿಳಿಸಿ.
ಏನ್ ಮಾಡೋದ್ ಮೇಡಮ್, ಅವ್ರ ಪರವಾಗಿ ಮಾತಾಡಿದ್ರೆ ಇವ್ರಿಗೆ ಬೇಜಾರು, ಇವ್ರ ಪರವಾಗಿ ಮಾತಾಡಿದ್ರೆ ಅವ್ರಿಗೆ ಬೇಜಾರು. ನಾವ್ ನೋಡೋಕಷ್ಟೇ ಬಂದಿದೀವಿ ಮೇಡಮ್. ನಮಗೆ ಯಾಕೆ ಮೇಡಮ್ ಊರ್ ಸುದ್ದಿ? ಊರ್ ಉದ್ಧಾರ ಮಾಡಕ್ ಹೋಗಿ ಕಾಸಿಂ ಸಾಬ್ ಬಡವನಾದ್ನಂತೆ.
ನಿಮ್ಮಂತವರಿದ್ರೆ ಊರು ಉದ್ಧಾರ ಆದಂಗೆ. ನೀರು ನೀರು ಕುಡಿಯೋದ್ರಿಂದ ಕ್ಲೋರೈಡ್ ಮುಕ್ತ ನೀರು ಸಿಗುತ್ತೆ. ಇದರಿಂದ ನಿಮಗೆ ಮೊಣಕಾಲು ನೋವು, ಸಂಧಿ ಊತ ಇಂತಹ ರೋಗಗಳು ಬರುವುದಿಲ್ಲ. ಈ ಪ್ರಯೋಜನ ನಿಮಗೆ ತುಂಬಾ ಪ್ರಯೋಜನವಾಗಿದೆ. ನಿಮಗೆ ಬಿಟ್ಟದ್ದು.
ಮೇಡಮ್, ನಮಗೆ ನೀರ್ ಬೇಡ ಮೇಡಮ್.
ಮೇಡಮ್, ನಮಗೆ ನೀರ್ ಬೇಕು ಮೇಡಮ್.
ನೀವು ನೀರ್ ಕೊಡೋದಿದ್ರೆ ನಮಗೆ ಮೀಟರ್ ತೆಗ್ದು ನೀರ್ ಕೊಡಿ ಮೇಡಮ್.
ಮೇಡಮ್, ನಮಗೆ ನೀರ್ ಬೇಕು ಮೇಡಮ್.
ನಮಗೆ ನೀರ್ ಬೇಡ ಮೇಡಮ್.
ನಮಗೆ ಅಷ್ಟೇ ಕೊಡ್ಬೇಕು.
ನೀರ್
ನೀರ್ ಬೇಕು ಮೇಡಮ್.
ನಿಲ್ಸಿ ಸರ್, ನಿಲ್ಸಿ.
ಬೇಕು ಮೇಡಮ್ ನಮಗೆ ನೀರು.
ನಿಲ್ಸಿ ಸರ್, ನಿಲ್ಸಿ. ಸಣ್ಣ ಮಕ್ಕಳ ತರ ಜಗಳ ಆಡಬೇಡಿ.
ಎಷ್ಟ್ ಚೆನ್ನಾಗ್ ಜಗಳ ನಡೀತಿತ್ತು, ಎಲ್ಲ ನಿಲ್ಸ್ಬಿಟ್ರಿ ಮೇಡಮ್. ಒಳ್ಳೆ ನೆನಪು ಮಾಡಿದ್ರಿ ಮೇಡಮ್. ನಮ್ ಶಾಲೆಗೆ ಮತ್ತೆ ಗ್ರಾಮಕ್ಕೆ ಏನೇನ್ ವ್ಯವಸ್ಥೆ ಮಾಡ್ಕೊಟ್ಟಿದ್ದೀರಿ ನೀವು?
ಆಯ್ತು ಮೇಡಮ್, ಒಳ್ಳೆ ಪ್ರಶ್ನೆ. ನಿಮ್ಮ ನಮ್ಮ ಶಾಲೆಗೆ ಅಗತ್ಯವಿರುವ ಪ್ರತಿಯೊಂದನ್ನು ಮಂಜೂರು ಮಾಡಿಸಿದ್ದೇವೆ. ಶಾಲೆಯ ಆಗುಹೋಗುಗಳನ್ನು ಎಸ್ ಡಿ ಎಂ ಸಿ ಅಧ್ಯಕ್ಷರೊಂದಿಗೆ ಚರ್ಚಿಸಿದ್ದೇವೆ. ಈ ವಿಚಾರವನ್ನು ನೀವು ಅಧ್ಯಕ್ಷರನ್ನು ಕೇಳಿ.
ನಾನು ಕೂಡ ಶಾಲೆ ಅಭಿವೃದ್ಧಿಗೆ ಯಾವಾಗಲೂ ಸಿದ್ಧನಾಗಿದ್ದೇನೆ ಎಂದು ಅಧ್ಯಕ್ಷರಿಗೆ ತಿಳಿಸಿದ್ದೇನೆ.
ಗ್ರಾಮಸ್ಥರೊಂದಿಗೆ ಚರ್ಚೆ ಮಾಡಲು ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ಧನ್ಯವಾದಗಳು.